Raj power news ಚಾನೆಲ್ಗೆ ಸ್ವಾಗತ, ಸುಸ್ವಾಗತ.
ಗೆ ತಕ್ಕಂತೆ ಸರ್ಕಾರಿ ಉದ್ಯೋಗನೇ ಬೇಕು ಎನ್ನುವ ಈ ಕಾಲದಲ್ಲಿ ಬಿಇ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಪ್ರಶಾಂತ್ ಕುಮಾರ್ ಕೇರವರು ಶ್ರೀ ಗೌರಿ ಸಾವಯವ ಹಸುಗಳ ಫಾರಂ ಮಾಡಿಕೊಂಡು ಇವರು ಗಳಿಸುತ್ತಿರುವ ಆದಾಯ ಎಷ್ಟು ಎನ್ನುವುದನ್ನು ಸ್ವತಃ ಅವರಲ್ಲೇ ಕೇಳೋಣ ಬನ್ನಿ ಪ್ರಿಯ ವೀಕ್ಷಕ ಬಂಧುಗಳೇ.
ನೋಡಿ ವೀಕ್ಷಕರೇ, ಗೌರಿ ಆರ್ಗಾನಿಕ್ಸ್ ಹಸುಗಳ ಒಂದು ಪ್ಯೂರ್ ಆರ್ಗಾನಿಕ್ ತುಪ್ಪ ಮತ್ತು ಇದು ಸಿಗ್ತಕ್ಕಂಥದ್ದನ್ನ ನಮ್ಮ ಪ್ರಶಾಂತ್ ಅವರು ಇದನ್ನ ಮಾಡ್ತಿದ್ದಾರೆ. ಇದನ್ನ ಏನು ಉದ್ದೇಶದಿಂದ ಮಾಡಿದ್ರು, ಇದರಲ್ಲಿ ಜನರಿಂದ ಏನ್ ರಿಪ್ಲೈ ಬರ್ತಿದೆ ಅನ್ನುವಂಥದ್ದನ್ನ ನಮ್ಮ ಜೊತೆ ಪ್ರಶಾಂತ್ ಅವರು ಇದ್ದಾರೆ, ಅವ್ರನ್ನ ಕೇಳೋಣ ಬನ್ನಿ. ಸರ್, ನೀವು ಇದನ್ನೇ ಮಾಡಬೇಕು ಅನ್ನುವಂಥ ಉದ್ದೇಶ ಏನು ಸರ್?
ಉದ್ದೇಶ ಅಂತ ಏನಿಲ್ಲ ಸರ್, ನಾನು ಬಂದು ಬಿ ಇ ಮೆಕಾನಿಕಲ್ ಇಂಜಿನಿಯರಿಂಗ್ graduate. So ಏನಾದ್ರೂ ಓನ್ ಆಗಿ ಸ್ಟಾರ್ಟ್ ಮಾಡ್ಬೇಕು ಅನ್ನೋ ಇದಿತ್ತು. ಬಟ್ ಅವಾಗ ನಮ್ದು ಮೂಲತಃ ರೈತಾಪಿ ಕುಟುಂಬ. ಏನಾದ್ರೂ ಮಾಡ್ಬೇಕು ಅಂತ ಇದ್ ಮಾಡಿದಾಗ ಮಿಲ್ಕ್ ಅಲ್ಲಿ ಈಗ ರೈತರು ಅಂದ್ರೆ ಅವ್ರೆಲ್ಲರ ಮನೆಗಳಲ್ಲಿ ಹಸುಗಳು ಇದ್ದೇ ಇರುತ್ತೆ. ಸೊ ನಾವು ಹಸುವಿನಿಂದ ಏನಾದ್ರೂ ಮಾಡ್ಬೇಕಂತ ಟ್ರೈ ಮಾಡ್ದಂದ್ರೆ ಈ ಮಿಲ್ಕ್ ಇಂದ ಏನಾದ್ರೂ ಮೌಲ್ಯವರ್ಧನೆ ಮಾಡ್ಬೇಕಂತ. ಅವಾಗ ನಮ್ಮ ಹತ್ರ ಸ್ಟಾರ್ಟಿಂಗ್ ಅಲ್ಲಿ ನಾವು ಕಾಲೇಜ್ ಡೇಸ್ ಅಲ್ಲಿ, ಸ್ಕೂಲ್ ಡೇಸಸ್ ಅಲ್ಲೆಲ್ಲ HF ಹಸುಗಳಿತ್ತು, ಕ್ರಾಸ್ ಬ್ರೀಡ್ ಹಸುಗಳು. ನಾವು ಮಿಲ್ಕ್ ಅಲ್ಲಿ ಯಾವ್ದು ಬೆಸ್ಟ್ ಅಂತ ನೋಡಿದಾಗ, ಅಂದ್ರೆ ಈಗ ಎಲ್ರಿಗೂನು ಹಾಲು ಬೇಕೇ ಬೇಕು. ಈಗ ಪ್ರತಿಯೊಂದು ಮಗು ಆಗ್ಬೋದು, ಏಜ್ ಆಗಿರೋರು ಆಗ್ಬೋದು, ಇಲ್ಲ ವಯಸ್ಕ ಇದ್ರಾಗಿರ್ಬೋದು, ಅವ್ರು ಪ್ರತಿಯೊಬ್ರು ಹಾಲನ್ನ ಬಳಸಲೇಬೇಕು. ಅದು ನಮಗೆ ಯಾವ್ದು ಬೆಸ್ಟ್ ಮಿಲ್ಕ್ ಅಂತ ಅಂದಾಗ ಈ ನಮ್ಮ ದೇಶೀಯ ತಳಿ ಹಸುಗಳು ಅಂತ ಗೊತ್ತಾಗ್ತು. ಇದು A2 milk ಅಂತಾನೆ ಕನ್ಸಿಡರ್ ಮಾಡ್ತಾರೆ, ಅದನ್ನ A1 ಅಂತ ಹೇಳ್ತಾರೆ. ಸೊ A2 milk ಅಂದ್ರೆ ನಮ್ಮ ಭಾರತೀಯ ತಳಿಗಳಲ್ಲಿ ಬರ್ತಕ್ಕಂತ ಹಾಲನ್ನ A2 milk ಅಂತ ಹೇಳ್ತೀವಿ. ವಿದೇಶಿಯ ತಳಿಯಾದ HF, Jersey ಈ ತರ ಹಸುಗಳನ್ನ A1 milk ಅಂತ ಹೇಳ್ತೀವಿ. ಇದ್ರಲ್ಲಿ ನಾವು ಅದ್ರಲ್ಲೂ A2 milk ಅಲ್ಲಿ ಈ ಗೀರ್ನ ಏನಕ್ಕೆ ನಾವು ಚಾಯ್ಸ್ ಮಾಡ್ಕೊಂಡು ಅಂದ್ರೆ ಒಳ್ಳೆ ಕ್ವಾಲಿಟಿ ಮಿಲ್ಕ್ ಬರುವಂತದ್ದು ಗೀರ್ ಹಸು. ಮತ್ತೆ ಇನ್ನೊಂದೇನಪ್ಪಾ ಅಂತ ಅಂದ್ರೆ ಅತಿ ಹೆಚ್ಚು ಹಾಲು ಕೂಡ ಬರುತ್ತೆ. ಈಗ ನಮ್ದು, ಈಗ ನಾವು A2 milk ಅಂದ್ರೆ ನಮ್ಮ ಹಳ್ಳಿ ಕಾರು, ಮಲೆನಾಡ್ ಗಿಡ್ಡ ಇವನ್ನು ಇಟ್ಕೊಂಡು ನಾವು ಮಾಡ್ಬೋದು. ಬಟ್ ಅದು ಕರುಗ್ ಬಿಟ್ಟು 1.5 ಲೀಟರ್ ಬರುತ್ತೆ. ಅದ್ರಲ್ಲಿ ಏನೇ ನಾವು ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡಕ್ಕಾಗಲ್ಲ. ಈಗ ನಾವು ಇಷ್ಟೊಂದೆಲ್ಲ ಹಸು ಸಾಕ್ತಿದೀವಿ ಅಂದ್ರೆ ನಮ್ಗೆ ಇದರಿಂದ ಇನ್ಕಮ್ ಬರ್ಲೇಬೇಕು. ಇದನ್ನ ನಾವು ಫ್ಯಾಷನ್ ಅಂತ ಥಿಂಕ್ ಮಾಡ್ತೀವೋ ಮತ್ತೊಂದ್ ಥಿಂಕ್ ಮಾಡ್ತೀವೋ ಗೊತ್ತಿಲ್ಲ. ಇದು ನಮಗ್ ಮುಂದೆ ಹೋಗ್ಬೇಕಂದ್ರೆ ಇದರಿಂದ ಇನ್ಕಮ್ ಬರ್ಲೇಬೇಕು.
ಆದಾಯ
ಸೊ ಆ ಆದಾಯನ ನಾವು ಇದಕ್ಕಾಕಿ ಮುಂದೆ ನಡೆಸ್ಲೇಬೇಕಲ್ಲ. ಸೊ ಹಂಗಾಗಿ ನಮ್ಗೆ ಹಾಲು ಬಂತಂದ್ರೆ ಅದನ್ನ ವ್ಯಾಲ್ಯೂ ಅಡಿಷನ್ ಮಾಡಿದ್ರೆ ಪ್ರಾಡಕ್ಟ್ಸ್ ಮಾಡಿ ನಾವು ಇನ್ಕಮ್ ಜನರೇಟ್ ಮಾಡ್ಕೋಬಹುದು ಅಂತ ಹೇಳಿ ಈ ಹಸು ಚಾಯ್ಸ್ ಮಾಡ್ಕೊಂಡು. ಮತ್ತೆ ಇದು ತುಂಬಾ ಫ್ರೆಂಡ್ಲಿ ಕೌ. ಫ್ರೆಂಡ್ಲಿ ಕೌ ಅಂತ ಅಂದ್ರೆ ಈ ಗೀರು ಈ ದೇಶೀಯ ತಳಿಗಳಲ್ಲೇ ಪಾಪ್ಯುಲರ್ ಬ್ರೀಡ್ ಏನಕ್ಕಾಗಿದೆ ಅಂದ್ರೆ ನಮ್ಮ ಮನುಷ್ಯರನ್ನ ತುಂಬಾ ಹಚ್ಕೊಳ್ಳುತ್ತೆ, ಮನುಷ್ಯರಿಗೆ ತುಂಬಾ ಸ್ಪಂದಿಸುತ್ತೆ. ಮತ್ತೆ ಇದು ಬೇಗ ಎಲ್ರಿಗೂನು ಬೇಗ ಹೊಂದ್ಕೊಳ್ಳಲ್ಲ, ಹೊಂದ್ಕೊಂಡ್ರೆ ತುಂಬಾ ಇದಾಗಿ ಜೊತೆಯಲ್ಲಿರುತ್ತೆ.
ಇರತ್ತೆ.
ಸೊ ಅದಕ್ಕೆ ಇದು ಪಾಪ್ಯುಲರ್ ಬ್ರೀಡು ಗೀರು. ದೇಶೀಯ ಬ್ರೀಡ್ ಅಲ್ಲೇ ಏನಕ್ಕೆ ಗೀರು, ಈಗ ಬೇರೆ ರಾಜ್ಯದ ಬ್ರೀಡು ಎಲ್ಲಾ ರಾಜ್ಯದಲ್ಲೂ ಏನಕ್ಕಿದೆ ಅಂತಂದ್ರೆ ಅದೊಂದ್ ಕಾರಣಕ್ಕೆ ಗೀರು ಅಷ್ಟೊಂದು ಪಾಪ್ಯುಲರ್ ಆಗಿರೋದು. ಸೊ ನಮ್ಗೇನೋ ಇಷ್ಟ ಆಯ್ತು ಈ ತಳಿ, ಹಂಗಾಗಿ ನಾವು ಗೀರ್ನೇ ಬ್ರೀಡಿಂಗ್ ಮಾಡ್ತಾ ಇದೀವಿ. ಮತ್ತೆ ಇದ್ರಲ್ಲಿ ಬರ್ತಕ್ಕಂತ ಹಾಲ್ನ ಬೆಣ್ಣೆ ತುಪ್ಪ ಮಾಡಿ ಡೈರೆಕ್ಟ್ ನಾವೇ ಕಸ್ಟಮರ್ ಕೊಡ್ತಿದೀವಿ ತುಪ್ಪನ. ಡೈರೆಕ್ಟ್ ಕಸ್ಟಮರಿಗೆ ಬೆಣ್ಣೆ ತುಪ್ಪ ಪನ್ನೀರು.
ಸರ್, ತುಪ್ಪ ಇಲ್ಲಿ ಕಸ್ಟಮರ್ ನೇರವಾಗಿ ಏನ್ ಪ್ರೈಸಸ್ ಅಲ್ಲಿ ಕೊಡ್ತಾ ಇದ್ದೀರಿ?
ಸರ್, ತುಪ್ಪ ಬಂದು ನಾವು 2200 ಕೊಡ್ತಿದೀವಿ ಸರ್. 2200ಕ್ಕೆ ಡೈರೆಕ್ಟ್ ಕಸ್ಟಮರಿಗೆ ಕೊಡ್ತೀವಿ with courier charges all over India courier ಮುಖಾಂತರ. ಸೊ ನಮ್ಮ ವೆಬ್ಸೈಟ್ ಮುಖಾಂತರ ಬುಕ್ ಮಾಡ್ಬೋದು ಅವರು. ಇಲ್ಲ ಅಂತಂದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಮುಖಾಂತರ ವಾಟ್ಸಪ್, ಮೇಲ್, ಈ ತರ ಒಂದು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ನಮ್ಮಿಂದ ಇದನ್ನ ಬುಕ್ ಮಾಡ್ಕೊಂಡು ತಗೋಬಹುದು. ಮತ್ತೆ ಒಂದಷ್ಟು ಜನಕ್ಕೆ ನಾವು ಇಲ್ಲೇ ಬಂದು ನೋಡಿ, ಹಸುಗಳೆಲ್ಲ ನೋಡಿ, ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ, ಇಲ್ಲಿ ನೋಡಿ ನೀವು ತಗೊಂಡು ಹೋದಾಗ ಅಂತ ಹೇಳಿ ನಾವು ಇಲ್ಲಿ ಬಂದವ್ರಿಗೆ 200 ರೂಪಾಯಿ ಡಿಸ್ಕೌಂಟ್ ಮಾಡಿ ಕೂಡ ಕೊಡ್ತಿದೀವಿ. ಇಲ್ಲಿ ಬಂದ್ರೆ ಡೈರೆಕ್ಟ್ 2000 ಕೊಡ್ತೀವಿ.
ಇಲ್ಲೇ ಡೈರೆಕ್ಟ್ ಆಗಿ ಬಂದ್ರೆ 2000 ಕೊಡ್ತೀರಿ.
ಡೈರೆಕ್ಟ್ ನಾವು ಮನೆ ಕಳಿಸ್ತೀವಿ ಅಂತಂದ್ರೆ 2200 ರೂಪಾಯಿ ಕೊಡ್ತಿದೀವಿ ಸರ್ 1 ಲೀಟರ್ ತುಪ್ಪ.
ಒಂದು.
ಸೊ ಅದ್ರಲ್ಲಿ ಕ್ವಾಂಟಿಟಿ ಬಂದು 1 ಲೀಟರ್ ಇದೆ, ಹಾಫ್ ಲೀಟರ್ ಇದೆ, ಕಾಲ್ ಕೆಜಿ ಇದೆ. ನಾವು ಹೊರಗಡೆ ಕಳಿಸ್ಬೇಕಾದ್ರೆ ಹಾಫ್ ಲೀಟರ್ ಮತ್ತೆ 1 ಲೀಟರ್ನ ಡೈರೆಕ್ಟ್ ಕಳಿಸ್ಕೊಡ್ತೀವಿ. ಮತ್ತೆ ಬೆಣ್ಣೆ ಸಿಗುತ್ತೆ, ಪನ್ನೀರ್ ಸಿಗುತ್ತೆ.
ಬೆಣ್ಣೆ ಏನ್ ರೇಟ್ ಇದೆ?
ಬೆಣ್ಣೆ 1800 ಇದೆ. ಸೊ ಇಲ್ಲಿ ಬಂದು ತಗೊಂಡ್ರೆ 1600 ಬೆಣ್ಣೆ ಡೈರೆಕ್ಟ್ ನಾವು ಕಳ್ಸಿದ್ರೆ.
1600. ಸೊ ಏನೇ ಡೈರೆಕ್ಟ್ ಆಗಿ ಬಂದು ಇಲ್ಲಿ ಪರ್ಚೇಸ್ ಮಾಡಿದ್ರು ಒಂದ್ 200 ರೂಪಾಯಿ ಡಿಸ್ಕೌಂಟ್ ಇರುತ್ತೆ.
ಅದ್ರದ್ದು ನಮ್ದು ಇಂಟೆನ್ಷನ್ ಏನಪ್ಪಾ ಅಂದ್ರೆ ಬಂದ್ ಇಲ್ಲಿ ನೋಡ್ಲಿ.
ಹೌದು
ಈಗ ಬೇರೆ ಕಡೆ ಈಗ ಎಲ್ರು ದೇಸಿ ಹಸುವಿನ ತುಪ್ಪ ಬೇಕು ಅಂದ್ರೆ ಸೂಪರ್ ಮಾರ್ಕೆಟ್ ಹೋಗಿ ತಗೋತಾರೆ, ಮತ್ತೆ ಇನ್ನೊಂದ್ ಕಡೆ ತಗೋತಾರೆ.
ಹೌದು,
ಅದು ಎಷ್ಟು ಒರಿಜಿನಾಲಿಟಿ ಇದೆ ಅಂತ ಅವ್ರಿಗೆ ಗೊತ್ತಿರಲ್ಲ.
ಗೊತ್ತಿರಲ್ಲ.
ಬಟ್ ಇಲ್ಲಿ ಬಂದ್ ನೋಡಿದ್ರೆ ಅವ್ರಿಗೆ 100% ಜೆನ್ಯೂನ್ ಪ್ರಾಡಕ್ಟ್ ಸಿಗುತ್ತೆ. ಮತ್ತೆ ಅವ್ರಿಗೆ ಒಂದು ಏನು ಅವ್ರಿಗೊಂದು ಅನುಭವ ಸಿಗುತ್ತೆ.
ಹೌದು.
ಸೊ ಎಲ್ರಿಗೂ ಅದು ಸಿಗ್ಬೇಕು ಅಂತ ಹೇಳಿದ್ರೆ ನಾವು ಆದಷ್ಟು ಜನಗಳನ್ನ ಇಲ್ಲಿ ಬನ್ನಿ ಅಂತಾನೆ ಏನದು ರಿಕ್ವೆಸ್ಟ್ ಅಂತನಾದ್ರು ತಿಳ್ಕೊಬೋದು, ನಮ್ಮ ಒಂದು ಇಂಟೆನ್ಷನ್ ಅಂತನಾದ್ರು ತಿಳ್ಕೊಬೋದು.
ಎಂಟೆ.
ಸೊ ಹಂಗಾಗಿ ಇಲ್ಲಿ ಬಂದ್ ತಗೊಂಡ್ರೆ ರೇಟು ಕೂಡ ಕಮ್ಮಿ ಮಾಡ್ತಿದೀವಿ.
ಹ್ಮ್ ಹ್ಮ್
ಮತ್ತೆ ಅವ್ರಿಗೆ ನೋಡ್ಲಿಕ್ಕೆ ಅವ್ರಿಗೆ ಏನು ನಮ್ ಕಡೆಯಿಂದ ಏನು ಮಾಹಿತಿ ಕೊಡ್ಬೋದು ಆ ಮಾಹಿತಿ ಎಲ್ಲ ಇವರಿಗೆ ಬಂದು ನೋಡ್ದಂತವ್ರಿಗೆ ನಾವು ಕೊಡ್ತಾ ಇದೀವಿ ಸರ್.
ಕೊಡ್ತೀವಿ. ಈಗ ಇಲ್ಲಿಗೆ ಅಂದ್ರೆ ಲೋಕಲ್ ಕಸ್ಟಮರ್ ಬರ್ಲಿಕ್ಕೆ ಈಸಿ ಆಗುತ್ತೆ, ಬೇರೆಯವ್ರಿಗೆ ಬರ್ಲಿಕ್ಕೆ ಕಷ್ಟ ಆಗುತ್ತೆ.
ಹೌದು ಹೌದು ಸರ್. ಈಗ ಆತರ ಇಲ್ಲ, ಈಗ ನಮ್ಗೆ ಏನು ಇಂಟ್ರೆಸ್ಟ್ ಇತ್ತು ಇದ್ರ ಮೇಲೆ ಅಂದ್ರೆ 1000 1500 ಕಿಲೋಮೀಟರ್ ಇಂದ ಬಂದಿರೋರು ಇದಾರೆ ಇದನ್ನ ನೋಡ್ಲಿಕ್ಕೆ, ಆಯ್ತಾ?
ಹಾ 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 ಹಾ.
2 ಡೇಸ್ ಟ್ರಾವೆಲ್ ಮಾಡ್ಕೊ ಬಂದಿರೋರು ಇದಾರೆ ನೋಡ್ಲಿಕ್ಕೆ.
ಹಾ ಹಾ.
ಸೊ ಈಗ ಪಕ್ಕದಲ್ಲಿರೋನು ಬಂದ್ ನೋಡಲ್ಲ, ಅವನಿಗೆ ಏನಂತ ಗೊತ್ತಿಲ್ಲ ಅಂತಂದ್ರೆ ಅವ್ನ್ ಬಂದ್ ನೋಡಲ್ಲ.
ಹೌದೌದು.
ಸೊ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅಂದ್ರೆ ನಾವು ಕೂಡ ಅಷ್ಟೇ ಎಷ್ಟೆಷ್ಟೋ ಕಿಲೋಮೀಟರ್ಸ್ ಹೋಗಿ ನೋಡಿದೀವಿ, ಎಲ್ಲಾ ಡೈರಿ ಫಾರ್ಮ್ ವಿಸಿಟ್ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ರು ಒಂದೊಂಥರ ಡಿಫ್ರೆಂಟ್ ವೇ ಅಲ್ಲಿ ಮಾಡಿರ್ತಾರೆ.
ಹ್ಮ್
ಸೊ ಒಂದೊಂದು ಕಡೆ ವಿಚಾರ ಮಾಡಿದಾಗ್ಲೂ ನಮಗೆ ಏನಾದ್ರು ಅಷ್ಟೊಂದು ಕಲಿಬಹುದು ಅಂತೇಳಿ ಹೋಗ್ತಾ ಇರ್ತೀವಿ.
ಹ್ಮ್
ಅಂತವ್ರು ಇಂಟ್ರೆಸ್ಟ್ ಇರೋರು ಬರ್ಲಿ, ಇಂಟ್ರೆಸ್ಟ್ ಇಲ್ಲದೆ ಇರೋರು ಬೇಡ.
ಹ್ಮ್ ಹ್ಮ್.
ಇದ್ರ ಬಗ್ಗೆ ಆಸಕ್ತಿ ಇದೆಯಾ ಬರ್ಲಿ, ಆಸಕ್ತಿ ಇರೋನ್ಗೆ ನಾವು ತಿಳಿಸೋದೇ ಬೇರೆ, ಆಸಕ್ತಿ ಇಲ್ಲದೆ ಇರೋನ್ ಬಗ್ಗೆ ನಾವು ಹೇಳೋದೇ ಬೇರೆ. ಸೊ ಹಂಗಾಗಿ ಆಸಕ್ತಿ ಇರೋರು ಬಂದ್ರೆ ನಮ್ ಕೈಲಿ ಏನ್ ಮಾಡ್ಬೇಕು, ಏನನ್ ತಿಳಿಸ್ಬೇಕು ಅದನ್ನ ನಾವು ತಿಳಿಸ್ಕೊಡ್ತೀವಿ.
ಹೌದೌದು. ಸರ್, ಈಗ ನೀವು ಇದಕ್ಕೆ ಏನು ಒಂದು ದಿನಕ್ಕೆ ಇದಕ್ಕೆ ಮೇವಿಗೆ ಏನ್ ಖರ್ಚಾಗ್ಬಹುದು?
ಸರ್, ಈಗ ನಮ್ಮ ಹತ್ರ ಸುಮಾರು 50ಕ್ಕೂ ಹೆಚ್ಚು ರಾಸುಗಳಿತ್ತು, ಇನ್ಕ್ಲೂಡಿಂಗ್ ಕಾಪ್ಸು.
ಹ್ಮ್
ಈಗ ನಮ್ಮ ಸ್ನೇಹಿತ ಯಾರೋ ಒಂದು 7-8 ಹಸು ತಗೊಂಡೋಗಿದ್ರು. ಅವರು ಹೊಸದಾಗಿ ಸ್ಟಾರ್ಟ್ ಮಾಡ್ತಿದೀವಿ ಕೊಡಿ, ನಾವು ಹೊರಗಡೆ ಹೋಗ್ತರಕ್ಕಾಗಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ನಾಳೆ ನಾಡಿದ್ ಮತ್ತೆ ಬರುತ್ತೆ ಒಂದ್ 7-8 ಹಸು.
ಹ್ಮ್.
ಇವತ್ತು ನಾವು ನೋಡಿದ್ರೆ ಒಂದ್ 40-42 ಕರುಗಳು ಸೇರಿದೆ. ಸೊ ಇದಕ್ಕೆ ನಾವು ಒಂದ್ ಹಸುಗೆ ಸರಿ ಸುಮಾರು ಅಂದ್ರೆ ನಮ್ ಕಂಪ್ಲೀಟ್ ನಮ್ ಫಾರ್ಮ್ ಮೇಂಟೆನೆನ್ಸ್ ಅಂತ ಏನ್ ಹೇಳ್ಬೋದು ಅಂದ್ರೆ ಒಂದು 5,000 ಮೇಂಟೆನೆನ್ಸ್ ಕಾಸ್ಟ್ ಬರುತ್ತೆ ಒಂದು ದಿನಕ್ಕೆ.
ಹ್ಮ್ ಹ್ಮ್
ಸೊ ಇನ್ಕ್ಲೂಡಿಂಗ್ ಲೇಬರ್ ಒಂದು 5,000 ಬರ್ಬೋದು ಲೇಬರ್ ಚಾರ್ಜಸ್ ಸೇರಿ. ಇನ್ನು ಈಗ ನಮ್ದು ಹಾಲ್ ಬಂದು ಒಂದ್ 80-85 ಲೀಟರ್ ಹಾಲಿದೆ. ಸೊ ನಾವು ಅದು ವ್ಯಾಲ್ಯೂ ಅಡಿಷನ್ ಮಾಡಿದ್ರೆ ಒಂದು ಸುಮಾರು ಒಂದು 10,000 ಮೇಲೆ ಇದಾಗುತ್ತೆ. ಸೊ
ಬಟ್ ಇದು ಮೇಂಟೆನೆನ್ಸ್ ಕ್ಕಿಂತ ಏನು ಲಾಸ್ ಏನ್ ಬರಲ್ಲ?
ಇಲ್ಲ ಇಲ್ಲ, ಖಂಡಿತವಾಗ್ಲೂ ಲಾಸ್ ಇಲ್ಲ ಸರ್. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ಈ ದೇಶೀಯ ತಳಿನ ಇಟ್ಕೊಂಡು ಕೆಲವೊಂದಷ್ಟು ಜನ ಬರೀ ಮಿಲ್ಕ್ ಅಲ್ಲೇ ವ್ಯಾಲ್ಯೂ ಅಡಿಷನ್ ಮಾಡ್ತೀನಿ ಅಂತ ಹೋಗ್ತಾರೆ.
ಹ್ಮ್ ಹ್ಮ್
ಸೊ ಮಾಡ್ಬೋದು, ಬಟ್ ಅವ್ರು ಇನ್ವೆಸ್ಟ್ಮೆಂಟ್ ತಕ್ಕಂತೆ ರಿಟರ್ನ್ಸ್ ಬರಲ್ಲ.
ಹ್ಮ್ ಹ್ಮ್
ಸೊ ಈ ತಳಿ, ದೇಶೀಯ ತಳಿ ಇಟ್ಕೋಬೇಕು. ಇದನ್ನ ಹಾಲ್ನ ಇದ್ರ ಮೇಂಟೆನೆನ್ಸ್ ಗೆ ಅಂತಾನೆ ತಗೋಬೇಕು. ಮೇಂಟೆನೆನ್ಸ್, ಲೇಬರ್ ಕಾಸ್ಟ್, ಇದಕ್ಕೆ ನಾವು ವ್ಯಾಲ್ಯೂ ಅಡಿಷನ್ ಮಾಡಿದ್ರು ಇದಕ್ಕೆ ಅಂತ ಇಟ್ಕೋಬೇಕು. ಇದರಿಂದ ಬರ್ತಕ್ಕಂತ ಸಗಣಿ ಗಂಜಲನ ನಾವು ಮತ್ತೆ ವ್ಯಾಲ್ಯೂ ಅಡಿಷನ್ ಮಾಡಿದ್ರೆ ಅದನ್ನ ಇನ್ಕಮ್ ಅಂತ ತಗೋಬಹುದು. ಒಂದು ನಮ್ಮ ಅಗ್ರಿಕಲ್ಚರ್ಗೆ ಯೂಸ್ ಮಾಡ್ಕೋಬಹುದು. ಇದೆಲ್ಲ ನೋಡಿ ನೀವು, ಈ ತೋಟ ಎಲ್ಲ ಇದು 5.5 ವರ್ಷದ ಗಿಡ, ಈಗ್ಲೇ ಫಲ ಬಿಟ್ಟಿದೆ. ಒಂದೇ ಒಂದ್ ಡ್ರಾಪ್ ಕೆಮಿಕಲ್ ಹಾಕಿಲ್ಲ. ಬರೀ ನಮ್ಮ ಹಸುದ್ ಏನ್ ಸಗಣಿ ಬರುತ್ತೆ ಅದನ್ನ ಮಾತ್ರ ನಾವು ಕೊಟ್ಟಿದೀವಿ ಇದಕ್ಕೆ.
ಹ್ಮ್ ಹ್ಮ್
ಸೊ ಗೊತ್ತಾಯ. ಆಮೇಲೆ ನಮ್ಮ ಅಡಿಕೆ ತೋಟಗಳೆಲ್ಲ ಪ್ಯಾರ್ಲಲ್ಲಿ ಅಡಿಕೆ ತೋಟಗಳು ರೆಡಿ ಮಾಡ್ಕೊಳ್ತೀವಿ ಅದೇ ತರ. ಈಗ ಒಬ್ಬ ರೈತ ಅಂದ್ರೆ ಅವ್ನ್ ಬರೀ ಹಸು ನೋಡ್ಕೊಳ್ಳೋದೇ ಅಲ್ಲ. ಸೊ ಅದ್ರ ಜೊತೆ ಅವನು ಏನು ತುಂಬಾ ಪರ್ಯಾಯ ಬೆಳೆಗಳು ಅಂತ ಏನ್ ಹೇಳ್ತೀವಿ, ಆತರ ಅವ್ರು ಮಾಡ್ಕೊಂಡ್ರೆ ಅವ್ರಿಗೆ ಮುಂದೆ ಅದು ಇನ್ಕಮ್ ಆಗಿ ಪ್ರತಿ ವರ್ಷ.